ನಮಸ್ಕಾರ ಸ್ನೇಹಿತರೆ, WPL 2026 RCBಯ retained players list ಈಗ ಬಿಡುಗಡೆಯಾಗಿದೆ. 14 ಜನ ಆಟಗಾರ್ತಿಯರು RCB ತಂಡದಿಂದ ಹೊರಗೆ ಹೋದರೆ, ನಾಲ್ಕು ಜನ ಆಟಗಾರ್ತಿಯರು ಇಲ್ಲಿ ರಿಟೈನ್ ಆಗಿದ್ದಾರೆ. ಅಂದರೆ RCB ತಂಡಕ್ಕೆ 2026ರ WPL ನಲ್ಲಿ ರಿಟೈನ್ ಆದ ಆಟಗಾರ್ತಿಯರ ಯಾರೆಲ್ಲ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು RCB ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. WPL 2026ಗೆ RCBಯ ಈ ಒಂದು ನಾಲ್ಕು ಆಟಗಾರ್ತಿಯರ ಹೆಸರು ಕೂಡ ಈ ಒಂದು ರಿಟೆನ್ಷನ್ ಲಿಸ್ಟಲ್ಲಿತ್ತು. ಬಟ್ ಯಾರೆಲ್ಲ ಅಂತ ಕೇಳ್ತೋದ್ರೆ, ಎಂದಿನಂತೆ RCB ತಂಡ ಇಲ್ಲಿ ನಾಯಕಿ Smruthi mandana ಅವರನ್ನ ಈ ಬಾರಿ ರಿಟೈನ್ ಮಾಡಿಕೊಂಡಿದೆ. ಇವರು ವರ್ಲ್ಡ್ ಕಪ್ನಲ್ಲಿ ಕೂಡ ಅದ್ಭುತ ಪ್ರದರ್ಶನವನ್ನ ಟೀಮ್ ಇಂಡಿಯಾ ಪರ ನೀಡಿದ್ದು. ಇನ್ನು ಎರಡನೇದಾಗಿ Elis Perry ಕೂಡ ಆಸೀಸ್ನ ಈ ಒಂದು ಸ್ಟಾರ್ ಆಟಗಾರ್ತಿಯರನ್ನ RCB ತಂಡ ಇಲ್ಲಿ ರಿಟೈನ್ ಮಾಡಿಕೊಂಡ್ರೆ, ನಮ್ಮ ಟೀಮ್ ಇಂಡಿಯಾದ ರಿಚಾ ಘೋಷ್ ಇವರು ಕೂಡ ಒಂದು ವರ್ಲ್ಡ್ ಕಪ್ನಲ್ಲಿ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ಹೀಗಾಗಿ RCB Richa Ghosh ಅವರನ್ನ ರಿಟೈನ್ ಮಾಡಿಕೊಂಡಿದ್ದು. ಕೊನೆಯದಾಗಿ ರೇಣುಕಾ ಸಿಂಗ್ ಠಾಕೂರ್ ಅವರನ್ನು ಕೂಡ RCB ತಂಡ ಇಲ್ಲಿ ರಿಟೈನ್ ಮಾಡಿಕೊಂಡಿದೆ. ಅಂದರೆ ನಮ್ಮ RCB ತಂಡ ಒಬ್ಬರು ಆಲ್ರೌಂಡರ್, ಅದು Elis Perry ಫಾರಿನ್ ಪ್ಲೇಯರ್ನ ರಿಟೈನ್ ಮಾಡಿಕೊಂಡ್ರೆ, ಒಬ್ಬರು ವಿಕೆಟ್ ಕೀಪರ್ ಜೊತೆಗೆ ಒಬ್ಬರು ಓಪನರ್, ಇನ್ನೊಬ್ಬರು ಬಾಲಿಂಗ್ ವಿಭಾಗದಲ್ಲಿ ರೇಣುಕಾ ಸಿಂಗ್ ಅವರನ್ನ ರಿಟೈನ್ ಮಾಡಿಕೊಂಡಿದೆ. ಇನ್ನು ಕೊನೆಯದಾಗಿ ಒಂದು RTM card ಕೂಡ ಇಲ್ಲಿ RCB ತಂಡದ ಹತ್ರ ಇದ್ರೆ, ಇದು ಏನಪ್ಪಾ ಅಂದ್ರೆ ಆಕ್ಷನ್ಗೆ ನೇರವಾಗಿ ಇಲ್ಲಿ RCB ತಂಡದಿಂದ 14 ಜನ ಆಟಗಾರರು ಹೊರಹೋಗಿದ್ದಾರೆ. ಬಟ್ ಒಂದು RTM use ಮಾಡಿ ನಾವಿಲ್ಲಿ ಒಬ್ಬರನ್ನು ಕೂಡ ಇಲ್ಲಿ ಆಕ್ಷನ್ ಅಲ್ಲಿ ಪರ್ಚೇಸ್ ಮಾಡಬಹುದು. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮ ಪ್ರಕಾರ RCB WPL ನಲ್ಲಿ ಯಾರನ್ನೆಲ್ಲ ಇನ್ನೂ ಕೂಡ ರಿಟೈನ್ ಮಾಡಿಕೊಳ್ಳಬೇಕಿತ್ತಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ. Thank you.